ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಈ ದೇಹವನ್ನು ಕುರಿತು, ಈ ದೇಹದ ಮೇಲೆ ನಾವು ಏನನ್ನ ಅತಿಯಾಗಿ ವ್ಯಾಮೋಹವನ್ನು ಇಟ್ಕೋಬಾರ್ದು ಅಂತಂತಕ್ಕಂಥ ಒಂದು ಉಪದೇಶವನ್ನು ಮಾಡುವಂತಹ ಸಂದರ್ಭದೊಳಗೆ ಈ ದೇಹ ಏನನ್ನ ಹೋಲಿಕೆ ಮಾಡಿದಾರಂತಂದ್ರೆ ಮನೆಗೆ ಈ ದೇಹವನ್ನು ಹೋಲಿಕೆ ಮಾಡಿದಾರೆ. ಈ ಒಂದು ಪದ್ಯ ಬಹಳಷ್ಟು ಜನಪ್ರಿಯವಾದಂತಹ ಪದ್ಯ, ಎಲ್ಲರಿಗೂ ಸಹಿತ ತಿಳಿದಿರುವಂತಹ ಪದ್ಯ. ಇಂತಹ ಪದ್ಯದ ಒಂದು ಅರ್ಥಾನುಸಂಧಾನವನ್ನು ಯಥಾಮತಿಗೆ ತೋಚಿಸಿದಷ್ಟು ಇಂದು ನಾವು ನೀವೆಲ್ಲರೂ ವಿವೇಚನೆಯನ್ನು ಮಾಡೋಣ. ಸೋರುತಿಹುದು ಮನೆಯ ಮಾಳಿಗೆ ಅಜ್ಞಾನದಿಂದ, ಸೋರುತಿಹುದು ಮನೆಯ ಮಾಳಿಗೆ. ಈ ಮಾಳಿಗೆ ಎದರಿಂದ ಸೋರಾಕತೈತಿ ಅಂದ್ರೆ ಅಜ್ಞಾನ ಅಂತಕ್ಕಂಥದ್ದು. ಅಜ್ಞಾನ ಅಂತಕ್ಕಂಥದ್ದರಿಂದ ಈ ಮನೆಯ ಮಾಳಿಗೆ ಸೋರಾಕತೈತಿ ಅಂತ. ಈ ಮನೆಯ ಮಾಳಿಗೆ ಸೋರಲಿಕ್ಕೆ ನವರಂಧ್ರಗಳನ್ನಿಟ್ಟಂತಹ ಆ ಪರಮಾತ್ಮ ಆ ನವರಂಧ್ರಗಳನ್ನಿಟ್ಟು ಸಹಿತ ಅವನ್ನ ಜ್ಞಾನದ ಮುಖಾಂತರ ನಾವು ಬಳಸಿಕೊಂಡ್ರೆ ಆ ನವರಂಧ್ರಗಳು ಸೋರೋದಿಲ್ಲ. ಆದ್ರೆ ಅಜ್ಞಾನದ ಮುಖಾಂತರ ಬಳಸಿಕೊಂಡ್ರೆ, ಅಹಂಕಾರದ ಮುಖಾಂತರ, ಅರಿಷಡ್ ವರ್ಗಗಳ ಮುಖಾಂತರ ಅವುಗಳನ್ನೇನಾದರೂ ನಾವು ಬಳಸಲಿಕ್ಕೆ ಪ್ರಾರಂಭ ಮಾಡಿದ್ರೆ ಈ ಮನಿ ಸೋರ್ತತಿ ಅಂತಕ್ಕಂಥದ್ದು. ಇಂತಹ ಮ್ಯಾಳ್ಗಿ ಮನಿ ಆ ಅಜ್ಞಾನದಿಂದ ಮಾತ್ರ ಸೋರ್ತತಿ. ಸೋರುತಿಹುದು ಮನೆಯ ಮಾಳಿಗೆ ದಾರುಗಟ್ಟಿ ಮಾಳ್ಪರಿಲ್ಲ, ಕಾಳ ಕತ್ತಲೆಯೊಳಗೆ ನಾನು ಮೇಲಕ್ಕೇರಿ ಹೋಗಲಾರೆ. ಇಂಥ ಮನಿ ಏನಾಗತೈತಿ ಅಂದ್ರ ಸತತವಾಗಿ ಸೋರಾಕತೈತಿ. ಆದ್ರೆ ಇದಕ್ಕ ಏನಪ್ಪಾ ಅಂದ್ರ ಆ ಸೋರದಂಗ ತಡೆಯನ್ನ ಒಡ್ಡಿ ನಿಂತು ಅದನ್ನ ನಿಲ್ಲಿಸುವಂತವ್ರು ಯಾರು ಇಲ್ಲ. ಕಾಳ ಕತ್ತಲೆಯೊಳಗೆ ನಾನು ಮೇಲಕ್ಕೇರಿ ಹೋಗಲಾರೆ. ಇಂತಹ ಒಂದು ಸೋರುವಂತಹ ಮನಿ ಹೆಂಗೈತಂದ್ರ ಅಜ್ಞಾನ ಅಂತಕ್ಕಂಥ ಕಾಳ ಕತ್ತಲೆಯಿಂದ ಅಜ್ಞಾನ, ಅಹಂಕಾರ, ಅಧರ್ಮ, ಅನೀತಿ, ಅನ್ಯಾಯ, ಅಧರ್ಮ ಈ ಎಲ್ಲ ಒಂದು ಆ ಕತ್ತಲದ ರೂಪದೊಳಗಿರ್ತಕ್ಕಂಥ, ಕೆಟ್ಟ ರೂಪದೊಳಗಿರ್ತಕ್ಕಂಥ ಈ ಒಂದು ಗುಣಗಳಿಂದ ಕಾಳ ಕತ್ತಲೆಯೊಳು ತುಂಬಿಬಿಟ್ಟತಿ. ಇಂತಹ ಕತ್ತಲದೊಳಗ ನಾನು ಏನು ಇವನ್ನೆಲ್ಲ ಮೀರಿ ಮ್ಯಾಲಕ್ಕ ಮೇಲೆ ಹೋಗ್ಲಾರ್ದಂಗ ಆಗಿಬಿಟ್ಟನಿ. ಮುರುಕು ತೊಲೆಯು ಹುಳುಕು ಜಂತಿ ಕೊರೆದು ಸರಿದು ಕೀಲ ಸಡಲಿ, ಹರಕ ಚಪ್ಪರ ಜೇರುಗಿಂಡಿ ಮೇಲಕ್ಕೇರಿ ಮೆಟ್ಟಲಾರೆ. ಇನ್ನಿದ್ರೊಳಗೆ ಎಂಥ ಸಾಮಾನು ಅದಾವಂದ್ರ ತೊಲಿ ಐತಿ, ಆ ತೊಲಿ ಎಲ್ಲ ಭಾರವನ್ನು ಹೊರತಕ್ಕಂಥದ್ದು ಇರಬೇಕು. ಆದ್ರೆ ಈ ಮನೆಯೊಳಗೆ ಏನೈತಂದ್ರೆ ತೊಲಿ ಐತಿ, ಅದೆಲ್ಲ ಮುರಿದು ಬಿಟ್ಟೈತಿ. ಜಂತಿ ಐತಿ, ಆದ್ರೆ ಆ ಜಂತಿ ಹುಳ ಹತ್ತದಂಗಿದ್ರೆ ಅದು ನಮ್ಮನ್ನ ಕಾಯ್ತೈತಿ, ನಮ್ಮನ್ನ ಜೋಪಾನ ಮಾಡ್ತೈತಿ ಜಂತಿ. ಆದ್ರ ಇಲ್ಲಿ ಏನಾಗ್ಬಿಟ್ಟೈತಿ ಅಂದ್ರ ಹುಳ ಹತ್ತಿ ಬಿಟ್ಟೈತಿ. ಕೊರೆದು ಸರಿದು ಕೀಲ ಸಡಲಿ, ಆ ಜಂತಿಗಳನ್ನ ಆ ಕಟ್ಟಿಗೆಗಳನ್ನ ಜೋಡಿಸುವಂತ ಸಂದರ್ಭದೊಳಗ ಕೀಲ ಅಂತ ಹೇಳಿ ಬಡಿತಾರ. ಆ ಕೀಲ ಏನಾಗ್ಬಿಟ್ಟತಪ್ಪ ಅಂದ್ರ ಆ ಕಡೆ ಈ ಕಡೆ ಒದ್ದಾಡಿ ಸರದಾಡಿ ಆ ಕೀಲನು ಸಹಿತ ತಪ್ಪಿ ಬಿಟ್ಟೈತಿ. ಹರಕು ಚಪ್ಪರ ಜೇರು ಗಿಂಡಿ ಮೇಲಕ್ಕೇರಿ ಹೋಗಲಾರದೆ. ಆ ಚಪ್ರ ಹೊಚ್ಚೇವಿ, ಚಪ್ರನು ಸಹಿತ ಏನಾಗ್ಬಿಟ್ಟೈತಂದ್ರ ಮಳಿ ನೀರು ಬಂದ್ರ ಒಳಗೆ ನೀರು ಬರುವಂಗಾಗೈತಿ. ಆಮೇಲೆ ಜೇರು ಗಿಂಡಿ, ಆ ಬೆಳಕಿನ ಸಲುವಾಗಿ ಗಿಂಡಿ ಕಿಂಡಿಯನ್ನ ಬಿಟ್ಟಿರ್ತೇವಲ್ಲ, ಅದು ಸಹಿತ ಎಲ್ಲ ಹಾಳಾಗಿ ಹೋಗೈತಿ ಅಂತ. ಇಂಥ ಮನೆಯೊಳಗೆ ನಾನು ಮ್ಯಾಕ್ ಏರಿ ಹೋಗಾಕ್ ಬರ್ದಂಗಾಗೈತಿ. ಕರಕಿ ಹುಲ್ಲು ಕಸವು ಹತ್ತಿ ದುರಿತ ಭವದಿ ಇರುವಿ ಮುಕ್ತಿ, ಜಲದ ಭರದಿ ತಿಳಿಯ ಮಣ್ಣು ಒಳಗೆ ಹೊರಗೆ ಏಕವಾಗಿ. ಹಿಂಗಿರುವಂತಹ ಸಂದರ್ಭದೊಳಗ ಮ್ಯಾಳ್ಗಿ ಮಾಲ ಮಳೆಗಾಲದೊಳಗ ಮಳಿ ನೀರು ಬಿದ್ದು ಏನಾಗ್ಬಿಟ್ಟತಂದ್ರ ಮ್ಯಾಳ್ಗಿ ತುಂಬಾ ಕರ್ಕಿ ಹುಲ್ಲು ಕಸ ಬೆಳೆದು ಬಿಟ್ಟೈತಿ. ದುರಿತ ಭವದಿ ಇರುವಿ ಮುಕ್ಕಿ, ಈ ಒಂದು ಕರಕಿ ಬೆಳೆದಂತ ಸಂದರ್ಭದೊಳಗನ ಆ ಮ್ಯಾಳ್ಗಿ ಮೇಲೆ ಏನ ಮಾಡಿಬಿಟ್ಟಾವಂದ್ರ ಇರುವೆಗಳ ದಂಡು ಆ ಒಂದು ಗುಂಪು ಗುಂಪಾಗಿ ಬಂದು ಆ ಮ್ಯಾಳ್ಗಿ ಮೇಲಿನ ಸೂಸು ಮಣ್ಣನ್ನ ತೆಗೆದು ಆ ಒಂದು ರಂಧ್ರವನ್ನ ಮಾಡಿಬಿಟ್ಟಾವ ಅಂತ ಹೇಳಿ. ಜಲದಿ ಬರದಿ ತಿಳಿಯ ಮಣ್ಣು ಒಳಗೆ ಹೊರಗೆ ಏಕವಾಗಿ. ಈ ಇರುವೆಗಳು ಮನಿ ಮಾಡಿದಂತ ಒಂದು ಮಣ್ಣಿನ ಮಣಿಯೊಳಗ ಮಳಿ ನೀರು ಬಂತಂದ್ರ ನೇರವಾಗಿ ಆ ಮನಿ ಒಳಗೆ ಸೋರ್ಲಿಕ್ಕೆ ಪ್ರಾರಂಭ ಆಗೈತಿ. ಹಿಂಗಾಗಿ ಮಳಿ ನೀರು ಹೊರಗೆ ಬಿದ್ರು ಸಹಿತ ಎಷ್ಟು ನೀರು ಹೊರಗೆ ಬಿದ್ದೈತಲ್ಲ ಆ ನೀರು ಒಳಗ ಸುರಿಲಿಕ್ಕೆ ಪ್ರಾರಂಭ ಆಗೈತಿ ಅಂತಕ್ಕಂಥದ್ದು. ಈ ನೀರು ಅಂತಕ್ಕಂಥದ್ದನ್ನ ಎದರ ಸಂಕೇತ ಅಂತಂದ್ರ ಜ್ಞಾನದ ಸಂಕೇತ. ಈ ನೀರು ಹೊರಗೆ ಬಿದ್ದ ನೀರು ಅದು ಒಳಗೆ ಬರಬಾರ್ದು ಅಂತಂದ್ರ ಅಲ್ಲಿ ಜ್ಞಾನ ಅಂತಕ್ಕಂಥ ಒಂದು ಕಟ್ಟೆಯನ್ನ ಕಟ್ಟಿ ಅದನ್ನ ಕಟ್ಟಿ ಹಿಡಿಬೇಕ ಹೊರತು ಆ ಜ್ಞಾನದ ಕಟ್ಟೆ ಒಡೆದು ಅಜ್ಞಾನದಿಂದ ಆ ಒಂದು ಅಹಂಕಾರದಿಂದ ಆ ಜ್ಞಾನದ ಕಟ್ಟೆ ಒಡಿತಪ್ಪ ಅಂತಂದ್ರ ಆ ಜ್ಞಾನದ ರೂಪದೊಳಗಿರ್ತಕ್ಕಂಥ ನೀರು ಏನಾಕತ್ತಂದ್ರ ಕೆಳಗೆ ಬಿದ್ದು ಹಾಳಾಗಿ ಹೋಗ್ತತಿ, ಸತ್ಯಾನಾಶ ಆಗಿ ಹೋಗ್ತತಿ ಅಂತಕ್ಕಂಥದ್ದನ್ನ. ಕಾಂತೆ ಕೇಳಿ ಕರುಣದಿಂದ ಬಂತು ಕಾಣೆ ಹುಬ್ಬಿ ಮಳೆಯು. ಅದಕ್ಕ ಇಲ್ಲಿ ಶರೀಫ್ ಅಜ್ಜವ್ರಂತಾರ ಏನಂತಂದ್ರ, ಕಾಂತೆ ಅಂತಂದ್ರ ಎಲ್ಲರನ್ನ ಆಕರ್ಷಣೆ ಮಾಡುವಂತಹ ಶಕ್ತಿ ಉಳ್ಳವಳು ಅಂತಕ್ಕಂಥದ್ದು. ಅದಕ್ಕೆ ಇಲ್ಲಿ ಎಲ್ಲರನ್ನ ಆಕರ್ಷಣೆ ಮಾಡುವಂತಹ ಶಕ್ತಿ ಉಳ್ಳವಳು ಯಾರು ಅಂತಂದ್ರ, ಆ ಕಾಂತೆಯ ಸ್ವರೂಪದೊಳಗಿರ್ತಕ್ಕಂಥವಳು ಯಾರು ಅಂದ್ರ ಆ ಪರಮ ಗುರು ಆಗಿರ್ತಕ್ಕಂಥ ಗುರು ಗೋವಿಂದ ಭಟ್ರು ಅಂತಕ್ಕಂಥ. ಕಾಂತೆ ಕೇಳಿ ಕರುಣದಿಂದ ಬಂತು ನೋಡೆ ಹುಬ್ಬಿ ಮಳೆಯು. ಆ ಹುಬ್ಬಿ ಮಳಿ ಬರಾಕತೈತಿ. ಸಂತ ಶಿಶುನಾಳ ದೀಶನು ತಾನು ಇಂತು ಪೊರೆಯಲಿ ಎಂದು ನಂಬಿ. ಇಂತಹ ಹುಬ್ಬಿ ಮಳಿಯರ ನಮಗ ಒಳ್ಳೆಯದನ್ನ ಮಾಡ್ಲಿ, ಗುರುವಿನ ಆಶ್ರಯ ಕೊಡ್ಲಿ. ಇನ್ನು ಮುಂದಾದರೂ ನಮ್ಮನ್ನ ಆ ಒಂದು ಈ ಹರಕು ಮನೆಯನ್ನ ನಾವೆಲ್ಲ ಸೋರುವಂತ ಮನೆಯನ್ನ ಬಿಟ್ಟು ನಾವು ಜೀವನದೊಳಗ ಮ್ಯಾಲಕ್ಕೆ ಹೋಗ್ಬೇಕು ಅಂತಂದ್ರೆ, ಎತ್ತರಕ್ಕೆ ಹೋಗ್ಬೇಕಂತಂದ್ರ ಈ ಅರಿಷಡ್ ವರ್ಗಗಳನ್ನ, ಅಷ್ಟಮದಗಳನ್ನ, ಅಹಂಕಾರ ಅಂತಕ್ಕಂಥದ್ದನ್ನ ಎಲ್ಲವನ್ನ ಬಿಟ್ಟು ನಾವು ಮ್ಯಾಲೆ ಏರುವಂತ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ಒಂದು ರೀತಿಯೊಳಗ ಈ ದೇಹದ ಮ್ಯಾಲಿನ ವ್ಯಾಮೋಹವನ್ನ ಬಿಟ್ಟು ಗುರುವಿನ ಮಾರ್ಗದರ್ಶನದೊಳಗ ಸಾಧನೆಯನ್ನ ಮಾಡ್ರಿ ಅಂತಕ್ಕಂಥ ಒಂದು ಸಿದ್ಧಾಂತವನ್ನ ಸಂತ ಶಿಶುನಾಳ ಶರೀಫ ಸಾಹೇಬರು ಈ ಒಂದು ಪದ್ಯದೊಳಗ ತಿಳಿಸಿದಾರ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.